thank mm -hmm. you ಗುರುಶಿಟ್ಟಿ ಕೇಂದ್ರ ಸಂಘದ ಉಪಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಯುವರಾಜ್ ಸಿಂಗ್ ಅವರಿಗೆ ಶಿವಕುಮಾರ್ ಹಳಿಗಟ್ಟಿ ಹಾಗೂ ಸಮಾಜದ ಹಾಗೂ ಪ್ರಕಾಶ್ ರಾಜಪುರ ಹೆಚ್ಚಾಗಿರ್ತಕ್ಕಂಥ ಬಸವರಾಜ್ ಕಟ್ಟಿ ಅವರು ಮತ್ತು ಚಂದ್ರಶೇಖರ್ ಗಾಯಗಿ ಅವರು ಸಂಘ ಬೆಂಗಳೂರು ನೂತನ ಗಾಯಕಿಯಾದಂತಹ ಅಧ್ಯಕ್ಷರು ಮತ್ತು ನಿರ್ದೇಶಕರ ಕಾರ್ಯಕ್ರಮ ಈ ವೇದಿಕೆ ಮೇಲೆ ಆಸೀನರಾದಂತ ದಿವ್ಯಂತಹ ಪರಮ ಪೂಜೆ ಗುರುಗಳಾದಂತಹ ಗುರು ಮಠ ಬ್ರಹ್ಮಾಂಪುರ ಶ್ರೀ ಶಿವನಂದ ಮಹಾಸಂಗಪುರ ಪಾದಗಳಲ್ಲಿ ಕೂಡ ನನ್ನ ನಮಸ್ಕಾರಗಳು ಇನ್ನವರು ವಿಶ್ವ ಹಿಂದೂ ಪರಿಷತ್ತಿನ ಉತ್ತರ ಕರ್ನಾಟಕ ಉತ್ತರ ಅಧ್ಯಕ್ಷರು ಮತ್ತು ಹಿರಿಯರು ಶಂಕಶ ಸಂಸ್ಥಾನದ ನನ್ನ ಮಾರ್ಗದರ್ಶಕರಾದಂತಹ ಶ್ರೀ ಲಿಂಗರಾಜ್ ಬಸವರಾಜಪ್ಪ ಅವರ ಪಾದಗಳಲ್ಲಿ ಕೂಡ ನಾನು ನಮಸ್ಕರಿಸಿ ಇನ್ನೊರು ಸಹೋದರರು ದಕ್ಷಿಣ ಮತಕ್ಷೇತ್ರದ ಶಾಸಕರ ಹಿರಿಯರಂತ ಅಲ್ಲಪ್ರಭುಗೌಡರು ಬರಬೇಕಾಗಿತ್ತು ಅನಿವಾರ್ಯ ಕಾರಣ ಅವ್ರ ಸುಪುತದಂತ ಅಭಿಷೇಕ್ ಪಾಟೀಲ್ ಅಣ್ಣವ್ರೆ ಮುಖ್ಯ ಅತಿಥಿಗಳು ಅಧ್ಯಕ್ಷರು ಕೇಂದ್ರ ಸಂಘ ಬೆಂಗಳೂರಿನ ಸನ್ಮಾನ್ಯ ಶ್ರೀ ಬಿ ನಿಂಗೇಶ್ವರ ಅಣ್ಣವ್ರೆ ಇನ್ನೊಂದು ಹಿರಿಯರು ಶ್ರೀ ಜಿ ಸೋಮಶೇಖರ್ ಅಣ್ಣೋರೇ ಸಿದ್ದಣ್ಣ ಎಸ್ ರಾಜಪುರನವರೆ ಬಸರ್ಯನವರೆ ಬೆಂಗಳೂರು ಆಗಮಿಸಿದ ಸೋದರಿ ಅಂತ ರೂಪಾಲಿಯ ಕೋರ್ರೆ ಮತ್ತು ವೇದಿಕೆ ಮೇಲೆ ಎಲ್ಲ ನನ್ನ ಹಿರಿಯರೇ ಕಾರ್ಯಕ್ರಮದಲ್ಲಿ ಆಗಮಿಸಿದಂತ ಎಲ್ಲ ನನ್ನ ತಾಯಿಂದ ಸೋದರು ಸೋದರರು ಎಲ್ಲರಿಗೂ ಕೂಡ ನಮಸ್ಕಾರಗಳು ದಯವಿಟ್ಟು ಕ್ಷಮೆಯಲ್ಲಿ ನನ್ನ ಒಂದು ಏಳೆಂಟು ಕಾರ್ಯಕ್ರಮಗಳಿಂದ ಜೂಣಿಗೆ ಗ್ರಾಮದಲ್ಲಿ ಮುತ್ತೆ ಒಂದು ತಿಂಗಳಿಗೆ ಅನುಷ್ಠಾನ ಕೊಟ್ಟು ಕಾರ್ಯಕ್ರಮ ಇರೋದ್ರಿಂದ ಅಧ್ಯಕ್ಷ ನಾನೇ ಇರೋರಿಂದ ಎಲ್ಲ ಸ್ವಾಮಿಗಳು ಬಂದು ವೇಟ್ ಮಾಡ್ತಾ ಇದ್ದಾರೆ ಅದಕ್ಕೆ ಅಲ್ಲಿ ಹೋಗೋ ಕಾರಣ ಇದೇ ಕಾರ್ಯಕ್ರಮ ಸೇವೆ ಒಂದು ಗಂಟೆ ವೇಟ್ ಮಾಡಿದ್ದೀನಿಲ್ಲ ಮುಂದೆ ಜಲ್ದಿ ಹೋಗ್ತಿದೆ ಆದ್ರೂ ತಮ್ಮೆಲ್ಲ ಸಮಾಜ ಹೋಗ್ತಿನ ಕಮಲಾಪುರದ ನಂಬರ್ ತಮ್ಮ ಸಮಾಜನ ಹೆಚ್ಚಿನ ಜನಸಂಖ್ಯೆ ಅಂತ ನಾವು ಯಾವತ್ತೂ ಕೂಡ ಆಶೀರ್ವಾದ ಮಾಡ್ಕೊತ ಬಂದಂತ ತಮ್ಮ ಸಮಾಜ ಒಂದು ಯಾವತ್ತೂ ಕೂಡ ನಾವು ಮರಲಿಕ್ಕೆ ಆಗೋದಿಲ್ಲ ಅಂತಕ್ಕಂಥದ್ದು ಕೂಡ ಅದನ್ನು ವಿಶೇಷವಾಗಿ ಹೇಳಬೇಕಾಗಿದೆ ಇದರಲ್ಲಿ ಎಸ್ ಮತ್ತು ಪಿ ಯು ಸಿ ಆಗಿದ್ದ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿಗಳಿಗೆ ಅಭಿನಂದನೆ ಕಾರ್ಯಕ್ರಮ ಮತ್ತು ನೂತನವರಿಗೆ ಎಲ್ಲ ಪದಾಧಿಕಾರಿಗಳಿಗೆ ಇದೊಂದು ಸನ್ಮಾನ ಸಮಾನ ಕಾರ್ಯಕ್ರಮ ಇರೋದ್ರಿಂದ ನಮ್ಗೂ ಕೂಡ ಆಹ್ವಾನ ಮಾಡಿದ್ರು ಒಂದು ಹತ್ತು ನಿಮಿಷ ಭೇಟಿಯಾಗಿ ಹೋಗೋಣ ಅಂತಕ್ಕಂತೂ ಕೂಡ ನಾನು ಬಂದಿದ್ದೀನಿ ಯಾಕಂತ ದೊಡ್ಡ ಕಾರ್ಯಕ್ರಮ ಮಾಡ್ತಿದ್ರಿ ಒಳ್ಳೆ ರೀತಿ ಕಾರ್ಯಕ್ರಮ ಮಾಡ್ತಿದ್ರಿ ಯಾಕಂದ್ರೆ ನಾವೆಲ್ಲ ಸಣ್ಣ ಸಣ್ಣ ಸಮಾಜ ಒಂದು ಸಣ್ಣ ಸಮಾಜ ಕುಟುಂಬಕ್ಕೆ ಬಂದಂತವು ನಮ್ಮ ತಮ್ಮ ಸಮಾಜ ಕಾರ್ಯಕ್ರಮದಲ್ಲಿ ಅನೇಕ ಸ್ವಲ್ಪ ಹಿರಿಯರು ನಾವೆಲ್ಲ ವಿಶೇಷವಾಗಿ ಕರೆದಿರ್ತೀನಿ ಬಂದ್ವಿರೂ ಸರಿ ಅನಿಸೋದಿಲ್ಲ ಅಂತಕ್ಕಂಥ ಕೂಡ ವಿಶೇಷ ಇಟ್ಕೊಂಡು ಇವತ್ತು ನಾನು ಒಂದು ಹತ್ತು ನಿಮಿಷ ಆದರೂ ಪರವಾಗಿಲ್ಲ ಅಂತ ಸಮಯ ಕೊಟ್ಟು ಎಲ್ಲರಿಗೂ ಭೇಟಿಯಾಗಿ ಹೋಗೋಣ ಅಂತಕ್ಕಂಥ ಕೂಡ ಇಲ್ಲಿ ನಾನು ಬಂದಿದ್ದೀನಿ ವೇದಿಕೆ ಮೇಲೆ ಇದೆಲ್ಲ ಗುರುಗಳು ಕೂಡ ಮಾತಾಡೋರಿದ್ದಾರೆ ತಮ್ಮ ಕೂಡ ನೋಡಿ ಬಹಳ ಸಂತೋಷವಾಯಿತು ನಾನು ಈ ಕಾರ್ಯಕ್ರಮ ಮುಗಿಯೋರೆಗೂ ಇರ್ತಿದ್ದೆ ನಾನು ನಾವು ಹಚ್ಚುತ್ತಾ ಇದ್ದ ಫೋನ್ ಅಲ್ಲಿ ಕಂಟಿನ್ಯೂ ಬೆಳಿಗ್ಗೆ ಆಸ್ತಾನೆ ನಾವು ಹನ್ನೊಂದು ಬಂದು ಬರೋದಿಲ್ಲ ನಾನು ಹನ್ನೆರಡು ಕಾಲ್ಮೇಲೆ ಬರೀ ಅಂತದ್ದು ಆ ಕಡೆ ಹೋದ್ರೆ ಈ ಕಡೆ ಬರೋದಾಗಲ್ಲ ಒಂದು ಅರ್ಧ ಗಂಟೆ ಅದೇ ಕಾರ್ಯಕ್ರಮ ಲೇಟ್ ಆಗಿ ಬರೋದಾಗ ತಮ್ಗೆ ಎಲ್ಲರಿಗೂ ಬಂದು ಹೋಗೋಣ ಅಂತ ತಿಳ್ಕೊಂಡು ಈ ಕಾರ್ಯಕ್ರಮದಲ್ಲಿ ಕೂಡ ಯಾರು ಕೂಡ ಬಾಳಿಸಲಾಗುತ್ತೆ ಬೇರೆ ಬೇರೆ ಕಾರ್ಯಕ್ರಮಗಳು ಅನುಮತಿ ಮಾಡ್ಕೊಡ್ಬೇಕು ಯಾವತ್ತು ಕೂಡ ಇದ್ದಿದ್ದೀನಿ ನಾನು ಶಾಸಕರೂ ತಮ್ಮ ಕುಟುಂಬ ಸದಸ್ಯರಾಗಿ ತಮ್ಮ ಅನ್ನ ತಮ್ಮ ಇನ್ನು ಕೂಡ ಬೇರೆ ಅನೇಕ ಹಿರಿಯರು ಕೂಡ ಮಾತಾಡೋ ಪೂಜೆ ಗುರುಗಳು ಕೂಡ ಮಾತಾಡೋದ್ರಿಂದ ಯಾರು ಕೂಡ ಯಾಕಂದ್ರೆ ಬೆಂಗಳೂರಿನಿಂದ ಅಲ್ಲಿ ಬಂದಿರ್ತಾರ ನಮ್ಮ ಊರಿಗೆ ಬಂದ ನಾನು ಅವ್ರಿಗೆ ಟೈಮ್ ಕೊಡಲಿ ಸರಿ ಇಲ್ಲ ಆದ್ರೂ ಕೂಡ ತಮ್ಮ ಕ್ಷಮೆಗೆ ಕೇಳ್ತಾ ಇದ್ದೀನಿ ಬೇರೆ ಬೇರೆ ಕಾರ್ಯಕ್ರಮ ಹೋಗೋದ್ರಿಂದ ನಾನು ಹೋಗ್ಬೇಕಾಗಿರೋ ಕೂಡ ತಮ್ಮ ಎಲ್ಲರಿಗೂ ಹೇಳಿ ಏನೇ ಇದ್ರು ತಮ್ಮ ಸಮಾಜ ಕೂಡ ನಾನು ಇರ್ತೀನಿ ಕಮಲಾಪುರದಲ್ಲಿ ಅನೇಕ ಕೆಲಸಗಳು ನಾನು ಹೇಳಿದ್ರು ನಾನು ಲಕ್ಷ ರೂಪಾಯಿ ಕೆಲಸ ಕೂಡ ಪ್ರಾರಂಭ ಮಾಡಿಸಿದೀನಿ ಎಲ್ಲೇ ಏನಿದ್ರು ಕೂಡ ನನ್ನ ಕ್ಷೇತ್ರ ನನಗೆ ಅಕ್ಕಿ ಬರ್ತಕ್ಕಂಥ ಇದ್ರು ಕೂಡ ನಾನು ಮಾಡ್ಕೊಡ್ತೇನೆ ಅಂತಕ್ಕಂತೂ ಕೂಡ ತಮ್ಮ ಎಲ್ಲರಿಗೂ ಹೇಳಿ ಈ ಕಾರ್ಯಕ್ರಮದಲ್ಲಿ ಕರ್ಸಿ ನನಗೆ ಎರಡು ಅವಕಾಶ ಮಾಡ್ಕೊಟ್ಟಂತ ವೇದಿಕೆ ಮೇಲೆ ಪೂಜಾ ಪಾಲ್ಕುಗಳಲ್ಲಿ ವಂದಿಸಿ ನನಗೆ ಮಾತು ಮುಗಿಸ್ತೀನಿ ಎಲ್ಲರೂ ಮುಖಂಡ್ರೆ ಅವರಿಗೂ ಕೂಡ ನಮಸ್ಕರಿಸುತ್ತಾರೆ ಈ ಪವಿತ್ರ ವೇದಿಕೆಯಲ್ಲಿ ಈ ವಿದ್ಯಾರ್ಥಿಗಳು ಹೆಚ್ಚಿನ ಅಂಕ ಪಡ್ಕೊಂಡು ತಮ್ಮ ಕ್ಷೇತ್ರದಲ್ಲಿ ಒಳ್ಳೆಯ ಅಂಕವನ್ನು ಪಡ್ಕೊಂಡು ಅವರು ಇವತ್ತ ಸನ್ಮಾನ ರೂಪ್ರೆ ಅವರಿಗೂ ಕೂಡ ಬಂದ ಹಾಗೂ ಹಿರಿಯ ನಮ್ಮ ಹನ್ನೆರಡು ಶತಮಾನ ಶರಣ ಕರಿತೀನ ಆ ಒಂದು ಸಂಕೋಲದಿಂದ ತಾವು ಬಂದಿರಿ ನೀವು ಕೂಡ ಆ ಶರಣದ ಸ್ಥಾನ ಕೂಡ ನಮಸ್ಕಾರ ಸಹಜವಾಗಿ ನಾನು ಸುರೇತ ವಸ್ತ್ರ ಧರಿಸ್ಕೊತಿದ್ದೆ ಇವತ್ತ ಸ್ವಲ್ಪ ಬಣ್ಣ ಬಣ್ಣ ಹಾಕಿ ಮಾಡಿದ್ದೆ ಯಾಕಂತ ಕೇಳ ಸುಮಾರು ತಿಂಗಳ ತಿಂಗಳು ಹಿಂಗಡೆ ಕೊಡಕ್ ಬಂದಾಗ ಬಹಳಷ್ಟು ಚರ್ಚೆ ಮಾಡಿದಿಲ್ಲ ಅವರು ತಮ್ಮ ಅಳಲು ತೋರ್ಕೊಂಡ ಕಮ್ಮ ಆಗಿದೆ ಅಂತ ಅನಿಸ್ತು ಆ ಹುರೂಪ ಕಮ್ಮ ಆಗಬಾರ್ದು ನಾನು ನಿಮ್ ಜೊತೆಗೆ ಗೊತ್ತಿಲ್ಲ ಮುಂದಿನ ವರ್ಷ ನೀವು ಯಾವ ಕಾರ್ಯಕ್ರಮ ಮಾಡ್ಬೇಕಂತೇಳಿ ಅಲ್ಲಿ ನಮ್ಮ ಸಂಸ್ಥೆಯಲ್ಲಿ ಒಪ್ಪಿಸ ನಮ್ಮ ಸಂಸ್ಥೆ ಬೆಳೆದಿದ್ದು ಸಮಾಜದಿಂದ ಯಾವಾಗ ನಾವು ಸಮಾಜದಿಂದ ಪಡ್ಕೊಂಡಿರ್ತೀವಿ ಸಮಾಜ ಒಪ್ಪಿಸ್ ಕೊಡ್ಬೇಕಾಗತ್ತೆ ಹಾಗಾಗಿ ಇಲ್ಲಿ ನಗರದ ಇಲ್ಲ ಜಿಲ್ಲಾದಲ್ಲಿಂದ ಯಾರು ಆಡಳಿತ ಮಂಡಳಿದ್ದಾರೆ ಅವ್ರ ಮನವಿ ಮಾಡ್ತಾರೆ ಹೋಗಿ ನೀವು ಕೇಳ್ಕೊಂಡ್ರೆ ಅಲ್ಲಿ ಒಳ್ಳೇದಾಗ ಎರಡು ಎರಡು ಕೆಲಸ ಒಳ್ಳೇದಾಗ ಒಂದೇದು ನಮ್ಮ ಸಮಾಜನೂ ಕಳೀತದೆ ಹೊಸ ವಿದ್ಯಾರ್ಥಿಗಳು ನೋಡ್ತಾರೆ ನಾವು ಇದ್ರ ಇದ್ರ ಮೆಚ್ಚೆ ಬೆಳಿಬೇಕು ಅನ್ನೋದು ಒಂದು ಹುಡುಕು ನೋಡುತ್ತೆ ಅವರು ವಿದ್ಯಾರ್ಥಿಗಳು ಹಾಗಾಗಿ ಆ ಒಂದು ಶಾಲೆಯಲ್ಲಿ ಒಂದು ಸಂಸ್ಥೆಯಲ್ಲಿ ಶಿಕ್ಷಣ ಸಂಸ್ಥೆಯಲ್ಲಿ ಮಾಡೋದಂತ ಉತ್ತಮ ಎರಡನೇದಾಗಿ ಹನ್ನೆರಡು ಐದು ಗಂಟೆ ನಾನು ಕರೆಕ್ಟಾಗಿ ಬಂದಿದ್ದು ನಾನು ಒಂದು ತಾಸು ಆಯ್ತು ಪ್ರಾರಂಭ ಆಯ್ತು ಆಗೇನ್ ತೊಂದರೆ ಇಲ್ಲ ನನ್ನ ಬೇರೆ ನಮ್ಮ ಇದಾವೆ ಅದು ನಾನು ಹೋಗ್ಬೇಕಾಗ ಒಂದು ವಿಶೇಷ ನಾನು ನೋಡಿದ್ದೇನಪ್ಪ ಅಂದ್ರೆ ನಾನು ಅಲ್ಲಿ ಕೂತಾಗ ಮೊದಲ ಅಕ್ಕ ಕೂತಿದ್ರು ಅದು ಒಳ್ಳೆ ರೀತಿಯಿಂದ ನಮ್ಮ ಇಬ್ಬರು ತೆಂಗಿದ್ರೆ ನಾನು ಹೇಳ್ತೀವಿ ಈ ತರ ಮಾಡ್ಬೋದು ಯಾವ ರೀತಿ ಅವ್ರಿಗೆ ಹೇಳಿ ಪ್ರಸ್ಬಿಟ್ ಹಂಗ ನಮ್ಮ ಭಾಗದಲ್ಲಿ ಹೆಣ್ಮಕ್ಳು ತುಂಬ ನೈಕಾರ ನೈಕಾರ ಒಂದಕ್ಕೆ ಸೀಮಿತವಾಗಿರ್ಬೋದು ನಿಟ್ಟಿಂಗ್ ಅದ್ ಕರಿ ನಾವು ಹ್ಯಾಂಡ್ ನಿಟ್ಟಿಂಗ್ ಅದ್ ಸಹಿತಕ್ಕೆ ನಾವು ಪ್ರಾರಂಭ ಆಗ್ಬೇಕಾಗುತ್ತೆ ಯಾವುದೇ ಕೆಲಸ ಆಗಲಿ ಸರ್ಕಾರ ಕಡೆ ಮುಖ ಲಕ್ಷ ಹಾಕ್ಲೇ ಸಮಾಜ ಕಡೆಯಿಂದ ಅದು ನಾವು ನಿರ್ವಹಣೆ ಮಾಡಿ ಎಲ್ಲರೂ ಸರ್ಕಾರದಿಂದ ನಾವು ಮಾಡ್ಕೊಂಡು ಹೋದಾಗ ಮುಂದೆ ತೊಂದರೆ ನಮಗೆ ಸರ್ಕಾರ ಇಲ್ಲದೆ ನಾವು ಕೆಲಸ ಮಾಡೋಂಥ ನಮ್ಮ ಶಕ್ತಿ ನಮ್ಮಲ್ಲಿ ಇದೆ ನಮ್ಮ ಎರಡನೇದು ನಮ್ಮ ಭಾಗದಲ್ಲಿ ಭಾಳಷ್ಟು ಗಿಡಮೂರ್ತಿಗಳಿದಾವೆ ಅದಕ್ಕಾದ್ರೂ ಬಣ್ಣ ಬರುತ್ತೆ ನಮ್ಮ ಭಾಗದಲ್ಲಿ ಯಾವ ಬಣ್ಣ ಬರುತ್ತೋ ಅದು ನ್ಯಾಚುರಲ್ ಡೈ ನಾವು ಕರಿತೀವಿ ಆ ನ್ಯಾಚುರಲ್ ಡೈ ಕರಿತಕ್ಕೂ ನಮ್ಮಲ್ಲಿ ಪರಿಷ್ಕೃತಿ ಇದೆ

ಸಮಾಜದ ಪಾಲ್ಗೊಂಡಿರತಕ್ಕಂಥ ಎಲ್ಲ ಸಮಾಜದ ಅಧ್ಯಕ್ಷರಲ್ಲಿಯೂ ಪದಾಧಿಕಾರಿಗಳಲ್ಲಿಯೂ ಸಮಾಜದ ಈಗ ಬಹುಶಃ ಸಮಯನೂ ಬಹಳ ಯಾವ ಸಮಯನೂ ಬಹಳ ಯಾವ ಬಂದು ನಿಜಕ್ಕೂ ಕೂಡ ಸಮಯ ಬಾಡಾದ್ರೂ ಕೂಡ ಇವೆಲ್ಲ ಸಮಾಜ ಬಾಂಧವರು ಬಹಳ ಸ್ಪಂದಿಸಿ ಸಮಾಧಾನವಾಗಿ ನಮ್ಮ ಸಮಾಜ ನಮ್ಮ ಸಮಾಜದ ಏಳಿಗೆಗಾಗಿ ನಾವು ಪ್ರತಿಯೊಬ್ಬರೂ ದುಡಿಲೇಬೇಕನ್ನುವಂಥ ಭಾವನೆಯಿಂದ ಕೂತಿದ್ದೀರಲ್ವಾ ಇದು ಬಹಳ ಸಂತೋಷ ನಾವು ಹೇಳಬೇಕಾಗಿತ್ತು ಅಷ್ಟೇ ಮನುಷ್ಯ ಸಮಾಜ ನಮಗೇನು ಪಟ್ಟದ ಸಮಾಜ ನಮಗೆ ಏನು ಮಾಡ್ಯದ ಅನ್ನೋದಕ್ಕಿಂತವ್ರು ಕೂರ್ವದೊಳಗೆ ಸಮಾಜಕ್ಕೆ ನಾವೇನು ಮಾಡೀವಿ ಸಮಾಜಕ್ಕೆ ನಾವು ಏನು ಮಾಡಬೇಕನ್ನುವಂಥ ಮನೋಭಾವವನ್ನು ನಾವು ಹಮ್ಮಿಕೊಳ್ಬೇಕಾಗ್ತದೆ ಯಾಕಂತ ಕೇಳಿದ್ರೆ ಸಮಾಜದಕ್ಕಿಂತಲೂ ದೊಡ್ಡ ಯಾವ್ದು ವೈಯಕ್ತಿಕವಾಗಿ ಕೆಲವೊಂದು ಭಿನ್ನಾಭಿಪ್ರಾಯಗಳಿದ್ದರೂ ಕೂಡ ಅವನು ಮರೆತು ಸಮಾಜ ನಮ್ದು ಸಮಾಜ ಮುಂದೆ ಬರಬೇಕು ಸಮಾಜದಲ್ಲಿರ್ತಕ್ಕಂತ ಮಕ್ಕಳು ಮುಂದೆ ಸಮಾಜ ಅನ್ನುವಂತ ಒಂದು ಪರಿವರ್ತನೆಗಾಗಿ ಮುಂದೆ ಬರಬೇಕು ಅನ್ನುವಂತ ಮನೋಭಾವ ಅತಿ ಪ್ರತಿಯೊಬ್ಬರಲ್ಲಿ ಇದ್ದಾಗ ಮಾತ್ರ ಸಮಾಜ ನಡೀತಾ ಇದೆ ವಿದ್ಯಾರ್ಥಿಗಳಾಗಲಿ ಎನ್ನುವಂತ ಮನೋಭಾವದಿಂದ ಇವತ್ತಿನ ದಿವಸ ಈ ಸಭೆ ಖರ್ಚು ಸಮಾರಂಭದೊಳಗ ಅನೇಕ ಹಿರಿಯರಿಗೆ ಮತ್ತು ಕಿರಿಯರಿಗೆ ಸನ್ಮಾನಗಳನ್ನು ಮಾಡಿದ್ರಿಂದ ನಿಜಕ್ಕೂ ಕೂಡ ಇದು ಬಹಳ ಇದೇ ರೀತಿಯಾಗಿ ಮುಂದೆ ಬಂದು ಸಮಾಜದ ಏಳಿಗೆಗಾಗಿ ನಾನು ತುಡಿತೀನಿ ಸಮಾಜಕ್ಕಾಗಿ ನಾನು ಶ್ರಮಿಸ್ತೀನಿ ಎನ್ನುವಂತ ಪಣ ಕೊಟ್ಟು ನೀವೆಲ್ಲರೂ ನಿಂತಾಗ ಮಾತ್ರ ಈ ಸಮಾಜಕ್ಕೊಂದು ನೆಲೆ ಹತ್ತಕ್ಕಂಥ ಒಂದು ರೈತರಿಗೆ ಇರ್ತಕ್ಕಂಥ ಮಕ್ಕಳ ಈ ಸಮಾಜ ಹೀಗೆ ಉತ್ತರ ಉತ್ತರವಾಗಿ ಬೆಳೀಲಿ ಎಲ್ಲ ಸಮಾಜದ ಬಾಂಧವರಲ್ಲಿ ಎಲ್ಲ ಸಮಾಜದವರಿಗೆ ನಿಮ್ಮ ಬಸವಾದಿಶ್ವರ ನೀರುಗಿರಾಗಲಿ ಆಯುಷ್ಯ ಆರೋಗ್ಯ ಭಾಗ್ಯಗಳನ್ನು ಕೊಟ್ಟು ಕಾಪಾಡಲು ಹೇಳಿ ಹಾಗಾಗಿ ನಮ್ಮ ಸಮಾಜ ಒಂದು ಸದೃಢವಾಗಿ ಆಗ್ಬೇಕಾದ್ರೆ ಬಡವ ಸಾವಕಾರ ಅನ್ನೋದು ಬಿಟ್ಬಿಟ್ಟು ನಾವೆಲ್ಲ ಒಂದಾಗಿ ಒಂದು ಸಂಘಟನೆ ಮಾಡ್ಬೇಕಾಗ್ತದೆ ಆಗ ಮಾತ್ರ ನಮ್ಮ ಸಮಾಜ ಸದೃಢವಾಗಿ ಬೆಳೆಯಲು ಸಾಧ್ಯ ಈಗ ಸಾಕಮ್ಮ ಭವನ ಕಟ್ಟಕ್ಕೆ ಈಗಾಗಲೇ ಸರ್ಕಾರದಿಂದ ಎರಡು ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಆಗಬೇಕು ಅದು ಯಾವ್ಯಾವ ಸ್ಟೇಜಲ್ಲಿ ಬಸವರಾಜ್ ಗೊತ್ತಿದೆ ಬಟ್ ಅನುದಾನ ಕೊಟ್ಟಿದ್ದಾರೆ ರಾಜ್ಯ ಸರ್ಕಾರ ಸೋಮಣ್ಣ ಅವರು ಕೂಡ ನಮಗೆ ಕಟ್ಟಡ ಸ್ಟಾರ್ಟ್ ಮಾಡಿದ್ರೆ ಐವತ್ತು ಲಕ್ಷ ಕೊಡ್ತೀನಿ ಅಂತ ಆಗಲೇ ಎಲೆಕ್ಷನ್ ಅವರು ಕೂಡ ಅನುದಾನ ಕೊಟ್ಟಿದ್ದಾರೆ ಅವರು ಕೂಡ ಈ ಸಂದರ್ಭದಲ್ಲಿ ನಮಗೆ ಅಭಿನಂದನೆ ಸಲ್ಲಿಸ್ತೀನಿ ಅದೇ ರೀತಿ ಈಗ ಸದಸ್ಯತ್ವ ಈಗ ಈ ಕಲಬುರಗಿ ಜನಾಂಗದಲ್ಲಿ ಹೆಚ್ಚು ಕಡಿಮೆ ಎಷ್ಟೊಂದು ಎಂಟು ಹತ್ತು ಮೂರ್ ಸಾವಿರ ಮೂರ್ ಸಾವಿರ ಜನ ಮೆಂಬರ್ ಆಗಿರೋದೇ ಇನ್ನೂರು ಜನ ಯಾವಾಗ ನಮ್ಮ ಸಮಾಜ ಸದೃಢ ಕಳೀತದೆ ಯಾವಾಗ ದೊಡ್ಡ ಸಮಾಜ ಅಂತ ನಾವು ಅನ್ಸ್ಕೊಳೋದು ನಾವ್ ಏನೇ ಒಂದು ಕಾರ್ಯಕ್ರಮ ಮಾಡ್ಬೇಕು ನೋಡಿಗೆ ಎಷ್ಟು ಪ್ರೀತಿಯಿಂದ ವಿಶ್ವಾಸದಿಂದ ವಿಶ್ವಾಸ ಎಲ್ಲ ಸೇರಿದೀವಿ ಅದೇ ರೀತಿ ಒಂದು ಕಾರ್ಯಕ್ರಮ ಮಾಡ್ಬೇಕಾದ್ರೆ ನಾವೆಲ್ಲ ಸೇರಿದಾಗ ಮಾಡಿದ್ರೆ ನಮ್ಮ ರಾಜ್ಯ ಸರ್ಕಾರಕ್ಕಾಗಿ ಮತ್ತೊಬ್ಬರು ಬೇರೆ ಸಮಾಜಕ್ಕೆ ನಾವು ಅಷ್ಟು ದೊಡ್ಡ ಸಮಾಜ ಅಂತ ತೋರಿಸ್ಬೇಕಾಗ್ತದೆ ಮೊನ್ನೆ ಹಾಸನದಲ್ಲಿ ಒಂದು ಸಮಾವೇಶ ನಡೀತು ಆವಾಗ ನಾವೆಲ್ಲ ಪ್ರಯತ್ನ ಮಾಡೋದು ಕನಿಷ್ಠ ಪಕ್ಷ ಅಷ್ಟು ಒಂದು ಐವತ್ತು ಸಾವಿರ ಜನ ಸೇರ್ತಾರೆ ಮನೆ ನಡಿಗೆ ಹತ್ತು ಸಾವಿರ ಜನ ಸೇರಿ ಅವಾಗ ನಮ್ಮ ಸಮಾಜ ಅಂತ ದೊಡ್ಡ ಸಮಾಜ ಅಲ್ಲ ಅಂತ ಅದಕ್ಕಾಗಿ ನಾವೆಲ್ಲರೂ ಫಸ್ಟ್ ಸದಸ್ಯರಾಗಲಿ ನಮ್ಮ ಸಮಾಜದ ಎಲ್ಲೇ ಒಂದು ಕಾರ್ಯಕ್ರಮ ನಡೆದರೆ ಅಲ್ಲಿ ಭಾಗವಹಿಸಿ ಸಮಾಜವನ್ನು ಸದೃಢವಾಗಿ ಬೆಳೆಸಿ ಅಂತ ಹೇಳ್ತಾ ನಾನು ಮಾತಿಂತ ಮುಂಚೆ ಇವತ್ತು ರಾಜ್ಯ ಸರ್ಕಾರ ನಿಮ್ಗೆ ಗೊತ್ತಿರೋ